ಬೆಂಡಿಗೆರೆ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಮನೆಯಲ್ಲಿ ಅಕ್ರಮವಾಗಿ ಸಂಗ್ರಹ ಮಾಡಿದ್ದ 1635 ಗ್ರಾಂ ಗಾಂಜಾವನ್ನ ವಶಕ್ಕೆ ಪಡೆದಿದ್ದಾರೆ. ಗಾಂಜಾ ಸಂಗ್ರಹಿಸಿದ್ದ ಅಖಿಲೇಶ್ ಯರಮಸಾಳ ಹಾಗೂ ಪ್ರಭು ಗೆಜ್ಜೆಹಳ್ಳಿ ಅವರನ್ನ ಬಂಧಿಸಿದ್ದು, 40,000 ಮೌಲ್ಯದ 1635 ಗಾಂಜಾವನ್ನ ವಶಕ್ಕೆ ಪಡೆದಿದ್ದಾರೆ. ಅಖಿಲೇಶ್ ಯರಮಸಾಳ ಬಳಿ 1250 ಗ್ರಾಂ ಗಾಂಜಾ, 4 ತಲವಾರ್, 1 ಕೊಡಲಿ ಹಾಗೂ ಪ್ರಭು ಗೆಜ್ಜೆಹಳ್ಳಿ ಬಳಿ 385 ಗ್ರಾಂ ಗಾಂಜಾ ವಶಕ್ಕೆ ಪಡೆದಿದ್ದಾರೆ. ಬೆಂಡಿಗೆರೆ ಪೊಲೀಸರು ಭರ್ಜರಿಯಾಗಿ ಕಾರ್ಯಾಚರಣೆಯನ್ನ ನಡೆಸಿರುವಂತದ್ದು. ಕಾರ್ಯಾಚರಣೆಯಲ್ಲಿ ಗಾಂಜಾ ಈಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ಮನೆಯಲ್ಲಿ ಅಕ್ರಮವಾಗಿ ಸಂಗ್ರಹವನ್ನ ಮಾಡಿದಂತಹ 1635 ಗ್ರಾಂ ಗಾಂಜಾವನ್ನ ಈಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಗಾಂಜಾ ಸಂಗ್ರಹಿಸಿದ್ದ ಅಖಿಲೇಶ್ ಹಾಗೂ ಪ್ರಭು ಗೆಜ್ಜೆಹಳ್ಳಿ ಇವರನ್ನ ಬಂಧಿಸಲಾಗಿದೆ. 40,000 ಮೌಲ್ಯದ 1335 ಗ್ರಾಂ ಗಾಂಜಾವನ್ನ ಈಗ ವಶಕ್ಕೆ ಪಡೆದಿರುವಂತದ್ದು. ಅಖಿಲೇಶ್ ಯರ್ಮಸಾಳ ಬಳಿ 1250 ಗ್ರಾಂ ಗಾಂಜಾ, 4 ತಲ್ವಾರ್, 1 ಕೊಡಲಿ ಹಾಗೂ ಪ್ರಭು ಗೆಜ್ಜೆಹಳ್ಳಿ ಬಳಿ 385 ಗ್ರಾಂ ಗಾಂಜಾವನ್ನ ಈಗ ಪೊಲೀಸರು ವಶಕ್ಕೆ ಪಡೆದು ಆರೋಪಿಗಳನ್ನ ಬಂಧಿಸಲಾಗಿದೆ.